ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ mudalagi ತಾಲೂಕಿನ mudalagi ಪಟ್ಟಣದ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಈ ವಾರ ಯಾವ ಎತ್ತುಗಳು ಸೇರ್ಯಾವ ಮತ್ತು ಅವುಗಳ ರೇಟು ಇತ್ಯಾದಿಗಳನ್ನು ಮತ್ತು ರೈತರ ಮನಸ್ಥಿತಿ ಹೆಂಗೈತಿ, ವ್ಯಾಪಾರಸ್ಥರದ ಒಂದು ವ್ಯವಹಾರ ಹೆಂಗೈತಿ ಅನ್ನೋದನ್ನು ಪ್ರತಿಯೊಂದನ್ನು ನಾ ಈ ವಿಡಿಯೋದಲ್ಲಿ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ತಾವು ಮಾಡೋ ಶೇರು ಮತ್ತು ಲೈಕು ಕಮೆಂಟು ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ತಲುಪಿಸ್ಲಿಕ್ಕೆ ಸಹಾಯ ಆಕೈತಿ. ಹಂಗೆ ನನಗೊಂದು ದೊಡ್ಡ ಅನುಕೂಲ ತಾವು ಕಲ್ಪಿಸ್ದಂಗೆ ಆಕೈತಿ. ನಾ ಮಾಡೋ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ದೊಡ್ಡ ಬೆಂಬಲವನ್ನು ಕೊಟ್ಟಂಗೆ ಆಕೈತಿ. ಬನ್ನಿ ಸ್ನೇಹಿತರೆ, ನೀವೆಲ್ಲ ಈ ವಿಡಿಯೋನ ಲೈಕ್ ಮಾಡ್ತೀರಿ, ಅದ್ರ ಜೊತೆ ಕಮೆಂಟ್ ಕೂಡ ಮಾಡ್ತೀರಿ, ಸಬ್ಸ್ಕ್ರೈಬು ಮಾಡ್ತೀರಿ ಅಂತ ಆಶಿಸ್ತಾ ಈ ವಿಡಿಯೋನ ಆರಂಭಿಸೋಣ.
ಬಜ ಬಜಿ ಬಸ್ ಅವು ಹಾಕಲಿ.
ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ ಅಣ್ಣ.
ಅಥಣಿಯಿಂದ ಮೋಳೆದವ್ರಲ್ರಿ, ಅಥಣಿ ತಾಲೂಕು ದೇವರಾನಟ್ಟಿ ರೀ.
ಇಲ್ಲ ದೇವರಾಯಣ ರೀ. ಹ್ಞೂ ರೀ.
ಅಥಣಿಯಿಂದ ಎಷ್ಟು ದೂರ ಐತ್ರಿ ಅದ?
ಆರು ಕಿಲೋಮೀಟ್ರ್ ಐತ್ರಿ.
ಆರು ಕಿಲೋಮೀಟ್ರ್.
ಹ್ಞೂ ರೀ.
ಇಲ್ಲಿಂದ ಎಷ್ಟು ದೂರ ಆಗತ್ತೆ ರೀ ನಿಮ್ಮ ಊರ?
ಇಲ್ಲಿದೊಂದು ಐವತ್ತು ಆತ್ರಲ್ಲ. ಹ್ಞೂ ರೀ.
ಐವತ್ತು ಆಗ್ತೈತ್ರಿ. ಬೆಳಗ್ಗೆ ಜಲ್ದಿ ಏನೋ ಬಂದ್ರಿ ಅಣ್ಣ?
ಹಾಂ, ಬೆಳಗ್ಗೆ ಬಂದವ್ರಿ.
ಎಷ್ಟು ಜೋಡ್ ತಂದ್ರಿ ಅಣ್ಣ ಇವತ್ತು?
ಒಂದು ಎರಡು ಜೋಳ ಅದಾವ ರೀ.
ಎರಡು ಜೋಡ್ ಅದಾವ್ರಿ.
ಹ್ಞೂ ರೀ.
ಹಾಂ ಹಾಂ. ಇವು ಬಾಯಾಗ ಹೆಂಗದವ್ರಿ ಅಣ್ಣ?
ಎರಡು ದಂಡೇಲಿ ಹೋಗದಾವ ರೀ.
ದಂಡೆಲ್ಲಿ ಹೋಗ್ದವ್ರಿ.
ಹ್ಞೂ ರೀ.
ಸಮಾಧಾನ ಅದಾವ್ರಲ್ಲ?
ಸಮಾಧಾನ ಅದಾವ.
ಸಣ್ಣ ಮಕ್ಕಳು ಹೆಣ್ಮಕ್ಳು ಹಿಡಿಯುವಂಗೆ ಅದಾವ್ರಿ.
ಯಾ ಯಾನು ಮಾಡಾನ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತ ಒಂದು ಮೂವತ್ತೈದು ಹೇಳ್ತೀರಿ.
ಒಂದು ಲಕ್ಷ ಮೂವತ್ತೈದು ಸಾವಿರ ರೀ.
ಹ್ಞೂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರಿ ಏನ್ರಲ್ಲ ಒಂದು ಹತ್ತದ ಬಂದು ಕೊಡ್ಬೇಕತ್ರಿ.
ಒಂದು ಲಕ್ಷ ಹತ್ತು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಕೊಡೋರಿ. ಹ್ಞೂ.
ಐದು ಹೊತ್ತು ಏನಿಲ್ಲಲ್ಲ ರೀ?
ಏನಿಲ್ಲ ರೀ, ಸಮಾಧಾನ ಅದ.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಡಬಲ್ ನೈನ್ ಡಬಲ್ ಜೀರೋ ರೀ.
Double nine double zero five eight five one one three.
Five eight five one one three. ಹ್ಞೂ ರೀ.
ಇವಕ್ಕಿವರು ಒಂದು ಲಕ್ಷ ಹತ್ತು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ ಅಥಣಿ ತಾಲೂಕಿನ ವ್ಯಾಪಾರಸ್ಥರು ಇವರು. ಎತ್ತುಗಳು ಭಾಳ ಚಂದ ಅದಾವೆ ಮತ್ತು ಒಂದು ಮಾಪಿನೂ ಅದಾವು. ರೈತೈಕಿಗೆ ಹೇಳಿ ಮಾಡಿಸ್ದಂಗೆ ಅದಾವಲ್ಲ ರೀ?
ಹ್ಞೂ ರೀ. ಹಾಂ ರೀ, ಎರಡು ಯಾಗಲು ಹೋಗ್ತಾರೆ.
ಎರಡೂ ರೀ.
ಹ್ಞೂ ರೀ.
ಎರಡು ಎರಡು ಹೆಗಲು ಹೋಗ್ತಾವೆ ರೀ.
ಹ್ಞೂ ರೀ.
ಹಾಂ ಹಾಂ. ಅದನ್ನಷ್ಟು ಕಟ್ಟಿ ಬರಲಿ ಅಣ್ಣ ಇವಕ್ಕೊಂದು ಜೋಡು.
ಬ್ಯಾಡ್ರಲ್ಲ ಹಿಡಿಯಪ್ಪ.
ಪುಟ್ಟೆ ಏನು ಈ ವಾರ ಬಂದ್ರಿ?
ಈ ವಾರ ಕರ್ಕೊಂಬಂದಲ್ರಿ, ನಾಲ್ಕು ಆಗ್ಯಾವ್ರಲ್ಲ.
ಹಾಂ ಹಾಂ.
ಹೇಳ್ರಿ.
ನಿಮ್ಮ ಸುಪುತ್ರ ಏನು ರೀ?
ಹ್ಞೂ ರೀ. ಹಾಂ
ಚಂದ ಅದಾವ್ರಲ್ಲ ಇವ?
ಹ್ಞೂ ರೀ. ಎತ್ತು ಜಾತಿ ಅದಾವ್ರಿ, ರಸ ಕಮ್ಮಿ ಅದಾವ್ರಿ, ಮಧ್ಯಾಹ್ನ ಅದಾವ್ರಿ ಎತ್ತ.
ಹಾಂ ಹಾಂ ಹಾಂ.
ಹಾಂ ರೀ.
ಮೇದಿಲ್ಲೇನು ರೀ ಅಷ್ಟ ಅದ ರೀ.
ಅಟ್ಟು ಮೇಯ್ದಲ್ರಿ ಅಣ್ಣ. ಹ್ಞೂ ರೀ.
ಅಂದ್ರೆ ನೀವು ಎಲ್ಲಿ ತೊಗೊಂದ್ರಿ ಅಣ್ಣ ಇವನ?
ಇವು ಮಾರಾಡತ್ತದ್ರಿ ಮನೆ ಮ್ಯಾರಿಗೆ ರೀ.
ಮಹಾರಾಷ್ಟ್ರದ್ದು ರೀ.
ಹಾಂ, ಸಾಂಗೋಲ ಬಂದಾಗೈತ್ರಿ, ಮನೆ ಮ್ಯಾರಿಗೆ ತರ್ಲಾತಿದ್ರು.
ಹಾಂ ಹಾಂ. ಈಗ ಸಂಗೋಲಕ್ಕೆ ಹೋಗುದನ ಇಲ್ಲಣ್ಣ?
ಏ ಇಲ್ರಿ, ನಾವು ಹೋಗೋದ್ರಿ ಅಲ್ಲಿ.
ಎಲ್ಲ ಪೂರ ಬಂದಾಗೈತಣ್ಣ?
ಬಂದಾಗೈತ್ರಿ, ದನ ಹಿಟ್ಟೈತೆ ರೀ, ಏನು ಮಾಡ್ತಾರೆ ಅಲ್ಲಿ.
ಹೌದೇನು ರೀ?
ಮನೆ ಮ್ಯಾರಿಗೆ ತಂದ್ರಿ.
ಇರ್ಲಿ ಹೇಳ್ರಿ, ಮತ್ತು ರೈತರಿಗೆ ಯಾರ ಅನುಕೂಲ ಆಕೈತಿ ಅದರಿಂದ.
ಹಾಂ ಹ್ಞೂ ರೀ.
ಇವು ಬ್ಯಾಗ್ ಹೆಂಗದವ್ರಿ ಅಣ್ಣ?
ಇವು ದಂಡೇಲಿ ಹೋಗದಾವ್ರಿ.
ಎರಡೂ ರೀ?
ಹಾಂ, ಎರಡು ದಂಡೇಲಿ ಹೋಗದಾವ್ರಿ.
ಹಾಂ ಹಾಂ. ಎತ್ತರಕ್ಕೆ ಎಷ್ಟು ಅದಾವ್ರಿ ಇವ?
ಇವ ಜ- ಜರ ಕಮ್ಮಿ ಏಳು ಜನ ಅದಾವ್ರಲ್ಲ.
ಒಂದು ಸ್ವಲ್ಪ ಕಡಿಮೆ ಏಳಿಗೆ ಅಂತಲೇ ಇರ್ಬೋದಲ್ಲ.
ಹಾಂ, ಜರ ಕಮ್ಮಿ ಅದಾವ್ರಲ್ಲ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತ ಇವಕ್ಕೆ ಒಂದು ಹತ್ತು ಹೇಳ್ತೀರಿ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹತ್ತು ಹೇಳ್ತೀರಿ.
ಅವಕ್ಕಿಂತ ಕಡಿಮೆ ಹತ್ರಲ್ಲ ಇವ?
ಇವ ರ- ರಸ ಕಮ್ಮಿ ಇದಾವನ್ರ ರಸ ಕಮ್ಮಿ ಹೇಳತ್ತೀವಿ ರೀ.
ಹಾಂ ಹಾಂ. ಅವತ್ತು ಚಲೋ ಅದಾವನಂತಲೇ ಸ್ವಲ್ಪ ಜಾಸ್ತಿ ರೀ.
ಹ್ಞೂ ರೀ, ಹ್ಞೂ.
ಎಷ್ಟು ಬಂದ್ರೆ ವಿಚಾರ ಮಾಡ್ತೀರಣ್ಣ?
ಇವು ಒಂದು ತೊಂಬತ್ತು ಮಾತ್ರ ಕೊಡ್ಬೇಕತ್ತೀರಿ.
ತೊಂಬತ್ತು ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಹ್ಞೂ ಹ್ಞೂ. ನಿಮ್ಮ ಕಡೆ ಕಾಯಂ ಇರ್ತಾವಲ್ಲ ಅಣ್ಣ?
ಹಾಂ, ಕಾಯಂ ಇರ್ತಾರೆ ಮನ್ಯಾಗ ಒಂದು ದಿವಸ ಕಾಯಂ ನಾಲ್ಕೈದು ಎತ್ತು ಕಾಯಂ ಕಂಟಿನ್ಯೂ ಇರ್ತಾರೆ.
ಯಾರ ಫೋನ್ ಹಚ್ಚಿರು ಅವ್ರಿಗೆ ಅಟ ನಿಮ್ಮಲ್ಲಿರೋ ಎತ್ತುಗಳು ವಾಟ್ಸಪ್ ಮಾಡೋದು?
ಹಾಂ, ಇರ್ತಾರೆ ಕಾಯಂ. ಇರ್ತಾವೆ ಇರ್ತಾವೆ ಇರ್ತಾರೆ.
ಹಾಂ ಹಾಂ.
ಹಾಂ
ಅಟ ಮಾಹಿತಿ ಕೊಟ್ಟ ಒಂದು ವೇಳೆ ಬರ್ತಾರಂದ್ರೆ ಹಂಗೆ ಯೋಗ್ಯ ರೇಟ್ ಒಳಗೆ ಒದಗಿಸ್ತೀರಿ.
ಹಾಂ, ಕೊಡ್ತೀರಿ.
ಹಾಂ ಹಾಂ, ಓಕೆ ಅಣ್ಣ.
ಹಾಂ.
ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
Double nine double zero five eight five one one three three.
ಹಾಂ ರೀ. ಹಾಂ ರೀ. ಹಾಂ ರೀ. One three. Okay, thank you.
ಹೋಗಿ ಒಮ್ಮೆ ಹೇಳ್ತೀನಿ ಬಾ, ಹಚ್ಚಿ ಬಿಡುವ. ಇಲ್ಲ ಇಲ್ಲ, ಅದೇ ಗಾಡಿ ಬಾಡಿಗೆ ಪಡಿಗೆ ಏನು ಮಾಡ, ಒಮ್ಮೆ ಹೇಳ್ತಾನೆ. ಒಟ್ಟು ಅರ್ಧ ಪರ್ಕ್ ಐತೆ, ಅರ್ಧ ಪರ್ಕ್ ಐತೆ.
ಒಟ್ಟ ಬೇಡ. ಹೆಂಗೆ ಹೇಳಿ ಹೇಳ್ರಿ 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 ಹೆಂಗೆ ಹೇಳ್ರಿ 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 ಹೇಳ್ರಿ
ಹೇಳೋದಿಲ್ಲ ಒಟ್ಟು ಹ್ಞೂ ಅಂದ್ರೆ ಹೇಳ್ದ.
ಇಲ್ಲಿ ಬಿಡ್ರಿ, ಇಲ್ಲಿ ಎಲ್ಲ
ಕೂಡ್ನ
ಹತ್ತು ಸಾವಿರ ಪರ್ಕ್ ಐತೆ, ಒಮ್ಮೆ ಹೇಳ್ತೀನಿ ವ್ಯಾಪಾರ.
ಹೈಕೊಂಡಿಲ್ಲ ಲಾಭ ಇಲ್ಲ.
ಏಟ ಹಂಗೆಲ್ಲ ಬೇಡ, ಒಂದು ಲೆಕ್ಕ ಹೇಳ.
ಹತ್ತು ಸಾವಿರ ಪರ್ಕ್ ಐತೆ, ಒಮ್ಮೆ ವ್ಯಾಪಾರ. ನನ್ನ ಮಾತು ಕೇಳಿ ಯಾಕಲಿಲ್ಲ ಕೊಟ್ಟೈತಿ ಹೋರಿ ನಲ್ವತ್ತೈದು ಸಾವಿರ, ನಲ್ವತ್ತೈದು ಕೊಟ್ಟೈತಿ.
ರೇಟ್ ಒಟ್ಟು ರೇಟ್ ಇಲ್ಲ, ಗಂಟೆಗೆ ಗಂಟೆ ಕೊಡೋಲ್ಲ. ಮತ್ತೆ ಇನ್ನೇನು ಮೇಡಮ್ ಹೆಂಗ್ರಿ?
ಗಪ್ ಹಚ್ಬಿಡು, ಗಪ್ ಹಚ್ಚಿ ಹಚ್ಬಿಡು, ಇಟ್ಕೋ
ನಾಲ್ಕು ಗಾಡಿ ಬಾಡಿಗೆಲ್ಲ ಮೇಯ್ಮಾನ,
ಇಲ್ರಿ ಹಲಪಣ, ಗಾಡಿ ಬಾಡಿಗೆಲ್ಲ ಎಲ್ಲ
ತಾಂತೀನಿ.
ಗಾಡಿ ಬಾಡಿಗೆಲ್ಲ ಮೇಯ್ಮಾನ ಹಾಕೊಂಡ್ ಕೊಡ.
ಇಲ್ಲ ಕೊಡೋ ಹೋಗ, ನನ್ನ ಮಾತು ಕೇಳ, ಕೊಡ ಕೊಡ, ನನ್ನ ಮಾತು ಕೇಳ, ಕೊಡ ಕೊಡು ಕೊಡು, ನನ್ನ ಮಾತು ಕೇಳ, ಕೊಟ್ಟು ಬಿಡು ಹೋಗಿರ್ಲಿ.
ಇಲ್ಲ, ಗಂಟೆ ಸತ್ಯಪ್ಪ ನಲವತ್ತೈದು ಸಾವಿರ ಬರೋದ್ರ ನಲವತ್ತೈದು ಬೆಳದಿ ಒಂದು ಸಾವಿರ ಹದಿನೈದು ನೂರ ಬೇಕು ಬೇಡ ಅದಕ್ಕೆ. ಅಲ್ಲಿಂದ್ರ ಪಿಕಪ್ದಾಗ ಎರಡೂವರೆ ಹಾಕೊಂಡ್ ನಾನು ಉಂಟು ನೋಡಿ ಕಿಮ್ಮಟ್ ಐತಿಲ್ಲ ನನಗೆ. ಇದ್ರಾಗ ಕಿಮ್ಮಟ್ ಐತಿಲ್ಲ ತುನ್ನ ಐತೆ.
ಹಿಡಿ, ಹಚ್ಬಿಡು, ಹಿಡಿ
ಗಾಡಿನೇ ಸಾವಿರ
ನೀನೇ ಹಚ್ಚ, ನೀನೇ ಹಚ್ಚು
ಹಿಡಿ, ತಗೋ ಕೈಯಾಗ ಹತ್ತೋಗ, ಗಪ್ ಹಚ್ಬಿಡು, ಕೊಟ್ಟೈತೀನಿ.
ಹೇಳಪ್ಪ. ಸರ್ಗಳು ಮಾಡಿದ್ರೆ ಹೇಳಿದಾನೆ ಹೇಳು ಅಲ್ಲ, ಇಲ್ಲಾಂದ್ರೆ ಐವತ್ತರ ತಾಗ ಒಂದು ನೂರು ಕಡಿಮೆ ಕೊಡವಲ್ಲ.
ಹೇಳಂದಿದೆ ವ್ಯಾಪಾರ. ಇರ್ಲ ಇರ್ಲ, ಆಲ ಅವ್ರಿಗೆ ಹಚ್ಚ ಹಚ್ಚ ಹಚ್ಚ
ಸರ್ಗಳು ಮಾಡಿ ಹೇಳಿದಾನೆ ಹೇಳ. ಎರಡು ವರ್ಷ ಸಕನ ಹಾಕಿದ ನೀವು ಅಣ್ಣತಿ ಮಾಡ್ಕೋರಿ ಹೇಳ.
ಹಚ್ಚ ಹಚ್ಬಿಡು ಸರ್. ಬೆದ್ರ ಬೇರಕ ನಾನು ಐದುನೂರು ಕೊಡೋದಕ್ಕೆ ಹಚ್ಬಿಡು ಸರ್.
ಬ್ಯಾಡ ಬಿಡು,
ತಗೋರಿ, ನೋಡ್ಕೋರಿ ಬರ್ರಿ, ನೋಡ್ರಿ ನೀವು ಹಂಗೆ ಹೇಳ್ತಾರ. ಗಪ್ ಅಲ್ಲ ಬಾದ ಹಚ್ಚ ಇದು ಮಾಡ್ಕೋತ ಕೊಂಡೋದಿಲ್ಲ ಹಚ್ಚ. ಏ ತಮ್ಮ, ಇಲ್ಲೇನು ಮಾಡಕ್ಕೆ ಬರೋದಿಲ್ಲ ಹಜ್ಜಿ ಪೇಜ್ ಗಪ್ಪ. ಇಲ್ಲ ಇಲ್ಲ, ಆ ಪಾಪ ಅವ್ರು ಅಂತ ಅಂತ ಮಂದಿ ಎಲ್ಲ ಗಪ್ ಗಪ್ ಕೊಟ್ಟ ಮ್ಯಾಗ ಐದೂರು ಕೊಟ್ಟೈತಿ ನೋಡ್ಕೊಂಡು ನಾನು ತಂದು ತಿಳ್ಕೊಸೋಳ ಏನ್ರ.
ಪಾಟ್ ಬಿಡು, ಟಪ್ಪಾಟ್ ಬಿಡು, ಎಲ್ಲ ಎಲ್ಲ ಟಪ್ಪಾಟ್ ಬಿಡು.
ವ್ಯವಹಾರ ಅದಾವ್ರಿ ಅಣ್ಣ?
ಹಾಂ, ಅದು ರೀ.
ಹಾಂ ಹಾಂ. ಎಷ್ಟು ತಿಂಗಳ ಕರ ಅದಾವ್ರಿ?
ಇವ
ಹತ್ತು ತಿಂಗಳು
ಒಂದು ಹತ್ತು ತಿಂಗಳು ಅಲ್ಲ.
ಹತ್ತು ತಿಂಗಳದು. ಕೊಳಗಟ್ಟೆ ಅಣ್ಣ?
ಭಾಳ ಕಟ್ಟಿದೇವ್ರಿ.
ಹಾಂ ಹಾಂ.
ಹಾಂ ರೀ, ಕಾಲ್ ಕಟ್ಟಾರ ನೋಡ್ಕೊರಿ ನೀವು ಚೆಕ್ ಮಾಡ್ರಿ.
ಎಷ್ಟು ಕೊಟ್ರಿ ಅಣ್ಣ?
ಹೋರಿ
ಎಷ್ಟು ಕೊಟ್ರಿ?
ಇಲ್ಲ, ಒಂದು ಸ್ವಲ್ಪ ಹಲ್ಲ ರೀ ನೋಡ್ರಲ್ಲ ನೀವು,
ಐವತ್ತು ಕೊಟ್ಟಿವ್ರಿ.
ಐವತ್ತು ಸಾವಿರ. ಓಕೆ, thank you ಅಣ್ಣ.
ಹಲ್ಲ ನೋಡ್ರಲ್ಲ ಬಿಚ್ಚ. ಹಾಂ,
ಬೀಳ್ತಾವ
ಇದೇ ಹುಡ್ಬೇಡ ಅಂದಿರ್ಲ.
ಬಿಡು ಎಲ್ಲ ಕೇಳ್ಕೊಂಬಂಡು ಬಚಾವರ್ದಾಗ
ಏ ಪಾಪ ಮೆಲಕ್ ಹೆಚ್ಚುತ್ತದ. ಬಿಡು ಬಿಡಿ, ಅದನ್ನ ಬಿಡು, ಅದನ್ನ ನೋಡಿ. ಇರ್ಲಿ ಇರಲ್ಲ, ಮಾಡೋರಲ್ಲ ಸರ್. ಹಲ್ಲಟ್ ನೀವು ಲೆಕ್ಕ ಮಾಡ್ಬೋದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಅದಲ್ಲ ರೀ.
ಎಂಟು ಹಲ್ಲ ಅಟ ನೋಡ್ಕೋರಿ ನೀವು.
ಏನಿಲ್ಲ
ಭಾಳ ರೊಕ್ಕ ಹೋಗೋ ನಾ ಕರ ಕರ ನಾ ಬೇರೆ ರೊಕ್ಕಕ್ಕೆ ಮಾರಲ್ಲ ಲೆಕ್ಕ ಮಾಡಿ ನಿನ್ ಕಡೆ ನನಗೂ ಎಲ್ಲ ಎಲ್ಲ ಟೆಪೇಟ್ ಎಲ್ಲ ಟೆಪೇಟ್
ಹಣ ಎಲ್ಲ ಬೇಕಾ, ಲುಕ್ಸಾನ್ ಆಗೋದು ಲಾಭ ಆಗೋದು ಏನು ಎಲ್ಲ ಲಾಭ ಕೈ ಮಾಡೋದಿಲ್ಲ.
ಏನ ಹಲಪಣ ನೋಡ್ಬೇಡ.
ಹೆಂಗ್ರಿ ಅಣ್ಣ?
ನೋಡಿ ನೋಡಿ ಎಲ್ಲ ನೋಡ ನೋಡಿ ನೋಡ್ಕೊ ಸಮಾನ.
ಬಟ್ ಬಟ್ ಕಟ್ ಕಟ್ cut ಏನು.
ಯಾವ್ರಿ ಸೌಕರ?
ಮಂಟೂರ.
ಯಾವ್ರಿ?
ಮಂಟೂರು ಮಂಟೂರು.
ಮಂಟೂರು ರೀ. ಎಲ್ಲಿ ಬಂತ್ರ ಅದ?
ಇಲ್ಲೇ.
ರಾಯಬಾಗ್ ತಾಲೂಕಲ್ರಿ. ಇದು ಒಂದೈತ್ರಿ?
ಒಂದೈ.
ಹಾಂ ಹಾಂ. ಇದ್ರ ಜೋಡೈತ್ರಿ?
ಮಾರೈತೆ.
ಮಾರೈತ್ರಿ. ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಎರಡು ವರ್ಷದ.
ಎರಡು ವರ್ಷ ರೀ.
ಎರಡು ವರ್ಷ.
ಹಾಂ ಹಾಂ. ಹಲ್ಲು ಏನೂ ಹಚ್ಚಕ್ಕಿಲ್ಲ ರೀ?
ಎಲ್ಲ ಹಚ್ಚೈತಿ.
ಹಚ್ಚೈತ್ರಿ. ಎಷ್ಟಲ್ಲಿ ಐತ್ರಿ?
ಎರಡಲ್ಲಿ. ಏನು?
ಓರ್ ಹಲ್ಲು ಕೆಡೈತ್ರಿ. ಕಿಮ್ಮತ್ತು ಏನು ಹೇಳ್ತಾರೆ ಸೌಕರ?
ನಲ್ವತ್ತೈದು.
ನಲ್ವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
ನೋಡೋದ್ರಲ್ಲೇ.
ನಲ್ವತ್ತರ ಮುಂದ್ರೋ ಮೂವತ್ತೈದರ ಮುಂದೋ ಒಟ್ಟು ನಲ್ವತ್ತರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ನಲ್ವತ್ತು.
ನಂಬರ್ ಅಷ್ಟು ಹೇಳ್ರಲ್ಲ, ಮೊಬೈಲ್ ನಂಬರ್ ರೀ.
Four
Mobile number
number ಹೇಳ.
double nine zero one five three two nine one two one two.
double nine zero one five three two nine one two. ಇವು ನಿಮ್ಮ ಓನರ್ ರೀ?
ಹೆಚ್ಚು ಕಡಿಮೆ.
ಅಲ್ರಿ. ಹಾಂ ಹಾಂ, thanks ರೀ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಹಲ್ಲು ಹೆಚ್ಚಾವ್ರಿ ಊರುಗಳು?
ಹಾಂ, ಸರ್.
ಹೆಚ್ಚಾವ್ರಿ.
ಹಾಂ, ಏರ್ಟೆಲ್ ಏರ್ಟೆಲ್.
ಎಷ್ಟಲ್ಲಿ ಅದಾವ್ರಿ? ಎರಡು ಎರಡಲ್ಲಿ ಎರಡಲ್ಲ ರೀ. ಭಾಳ ಚಂದ ಮೇಯ್ಸ್ಯಾರಲ್ಲ.
ಹೌದು, ಇವು ಕೇಸ್ತಿ ರೀ.
ಯಾವ್ರಿ? ಕೇಸ್ತಿ ರೀ. ಎಲ್ಲಿ ಬಂತ್ರ ಅನ್ನೋದು?
ಇದು ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಹುಕ್ಕೇರಿ ತಾಲೂಕೇನು ರೀ?
ಹಾಂ,
ಹಾಂ ಹಾಂ, ಭಾಳ ಚಂದ ಅದಾವ್ರಿ. ಕೊಳಗಟ್ಟೆ ರೀ?
ಎಲ್ಲ ಫುಲ್ ಹೊಡ್ತದ ರೀ.
ಏನೇನು ಕೆಲಸ ಮಾಡ್ಸ್ಯಾರಿ?
ಏನು ಹೊಲಮನೆ ಕೆಲಸ ಎಲ್ಲ ಮಾಡ್ತಾವೆ ರೀ.
ಹೊಲ ಮನ್ಯಾಗೆಲ್ಲ ರೀ. ಕಿಮ್ಮತ್ತು ಏನು ಹೇಳಿರಿ ಸೌಕರ್? ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಇವು ಒಂದ್ರ ಎಡಬಲ ಕೊಡೋದು ರೀ.
ಒಂದು ಲಕ್ಷದ ಎಡಬಲ ವ್ಯಾಪಾರ ಮಾಡ್ಕೋತಾರೆ. ನಂಬರ್ ಅಷ್ಟು ಹೇಳ್ರಲ್ಲ.
Double nine seven two zero five three zero five three
Double nine seven two six five zero five three nine seven five.
nine seven five.
Okay, thank you ಅಣ್ಣ.
Okay.
ಅವು ನಿಮ್ಮೂರು ರೀ?
ಅವಲ್ಲ ರೀ, ಇವು ರೀ.
ಹೌದು ಅಣ್ಣ. ಇವು ಬ್ಯಾಗ್ ಹೆಂಗದವ್ರಿ? ಒಂದು ಹಲ್ಲು ಹಚ್ಚೈತ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ? ಒಂದು ಲಕ್ಷ ನಲ್ವತ್ತು ಸಾವಿರ. ಎಷ್ಟು ಬಂದ್ರೆ ವಿಚಾರ ಐತಣ್ಣ? ಒಂದು ಹತ್ತಿರ. ಹ್ಞೂ, ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಇದ್ರೊಳಗೆ ಒಂದು ಹಲ್ಲು ಹಚ್ಚೈತೆ ಅಂತ. ಒಂದು ಲಕ್ಷ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. ಅಣ್ಣ ನಂಬರ್ ಅಷ್ಟು ಹೇಳ್ರಿ ನಿಮ್ದು. Nine seven nine seven four zero two zero nine. ಮುಂದ್ರಿ ಅಣ್ಣ.
Nine seven ಅದಲ್ರಿ, ನೈನ್ ಸೆವೆನ್ ಅಲ್ಲ, seven four zero six nine five zero two nine four. Okay, thank you ಅಣ್ಣ. ಯಾವ್ರಪ್ಪ?
ಧರ್ಮಟ್.
ಯಾವ್ರ?
ಧರ್ಮಟ್.
ಧರ್ಮಟ್ಟಿ. ಹಾಂ ಹಾಂ. ಎಷ್ಟು ತಿಂಗಳ ಕರ ಆಯ್ತಪ್ಪ ಅದ? ಆರು ಆರು ತಿಂಗಳದ.
ಆರು ತಿಂಗ್ಳು.
ಕಿಮ್ಮತ್ತು ಏನು ಹೇಳಿರಿ?
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ. ಎಷ್ಟು ಬಂದ್ರೆ ವಿಚಾರ ಐತಪ್ಪ?
ಹನ್ನೆರಡು.
ಹನ್ನೆರಡು ಸಾವಿರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಿ.
ಎಂಟು.
ಹೇಳಪ್ಪಿ.
ಏಳು.
ಹಾಂ, ಏಳು ಡಬಲ್ ಎರಡು
ಡಬಲ್ ಎರಡು. ಏಳು ಏಳು.
ಏಳು ಆರು ಏಳು ಮೂರು ಒಂಬತ್ತು ಜೀರೋ.
ಆರು. ಏಳು. ಮೂರು. ಒಂಬತ್ತು. ಜೀರೋ.
ಓಕೆ, ನಿನ್ನ ಹೆಸರು?
ಕರಿಯಪ್ಪ.
ಇಲ್ಲೇನು ಹೇಳತ್ತಾರಲ್ಲ? ಹಾಂ, ಬುದ್ಧಿ. Thank you.
ಏಯ್
ಒಂದು ಹದಿನೈದು ತಂದು ಕೊಡಂತ.
ಹ್ಞೂ ನಾನು ಒಂದು ಎರಡು ಸಾವಿರ ಕಡಿಮೆ ಕೊಡ್ಬೇಕಂತ. ಹ್ಞೂ ಅನ್ನಂತ ಅನ್ನಂತ ನೀ ಏನು ನೀ ಏನು ನೀ ಏನು ಅಂದ
ಹಂಗೆಲ್ಲ ಹೇಳಬೇಡ, ಒಯ್ದು ಹೇಳ, ಕೇಳಿ ಹೇಳ, ಖರೇದ್ ಹೇಳೋ ಒಂದು ಮಾತು. ನೀ ಖರೇದ್ ಹೇಳ, ದಾಗ ಹಾಕಲ್ಲ ಅವನಕ್ಕಿಲ್ಲ ಅಂತ ಹೇಳು. ನಾನು ಅಂತಾನೆ ಹೊಸಬರ ನಮಗೇನು ಮುಗೋದಿಲ್ಲ.
ಇಲ್ಲ ಹದಿನೈದು ಹದಿನೈದು ಬರ್ತದೆ ನೋಡು.
ಐದುನೂರು ಐದುನೂರು ಪಗಾರ ಕೊಡು, ಹೇಳಿ ಕೇಳಿ.
ಐದುನೂರು ಹೇಳಿ. ಹ್ಞೂ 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 ಹೀಗೆ ಎರಡು ವರ್ಷ ಕರ ಈಗ ನೋಡ್ಕೊ.
ಹಾಂ, ಹೇಳಿ ಕೇಳಿ ಐದುನೂರು ಪಗಾರ ಕೊಡು ಅಂತ ಬಿಡು ತೋರಿಸು. ಅಲ್ಲಿ
ಅದೇ ಏಕೋ ಒಮ್ಮೆಲ್ಲ ಏನೆಲ್ಲ ಪೂರ್ಯಾಡಕ್ಕೆ ಬಂದೈತೆ ಅದೇ ನೋಡ್ಕೊ, ಏನು ನೋಡ್ಕೊತು ಬಾ ಎಲ್ಲ.
ನಿಮ್ಗೆಲ್ಲ ನೋಡುವಂತ ನೋಡುವಂತ
ಹ್ಞೂ
ನೋಡಪ್ಪ ಮುಂದೆ ಐತೆ.
ವಾ ಪ್ಯಾಟಿ ಬಂದಿಲ್ಲ, ಹಿಂಗಾಗಿ ಬೆದರಾಡ್ತಾವು. ಪಟ್ಕೊಂಡಿ ಪಟ್ಕೊಂಡಿ.
ಈ ಕೈ ಇತ್ತು.
ಏ ಇಲ್ಗಪ್ಪ, ಬೆದಿರು ಜಿಗದೈತೆ ಇದೆ ಗಟ್ಟ. ಬಾಪ ಸೈಡ್ ಆಗ್ರಿ. ಏಯ್ ಬಾ ಬಾ ಚೀಡು ಬಾಪ.
ಭಾಳ ಮಾಡಿ.
ಆ ಆ ಕೊರ್ಯಾ ಜಿಗಿತಾಳ ಅದಾಗ ಬೆದರೈತೆ ಅಂತ ಹೇಳ. ಹೋ
ಈಗ ನೋಡ್ಕೊ.
ಅದಕ್ಕೆ ನಲ್ವತ್ತೈದು ಹೇಳ್ತೀನಿ.
ನಲವತ್ತೈದು ತಿಳಿದು ಹೇಳೋದ್ರೆ ಕೊಡ್ತೋದಿದ್ರೆ ಹದಿನಾರು ತಂದು ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಹೇಳ.
ಹದಿನಾರು ಹೋಗು
ಇಪ್ಪತ್ತ್ಮೂರುವರೆ ಆಗಿ ಈಗ ಉಳ್ದೈತೆ ಅಣ್ಣ.
ಐತಿ
ನಾವು ಐದು ಆರು ಕೊಡ್ಬೇಕಂತ ಕೂತದ್ದು ನೋಡೋಣ.
ಅಂತ ಐದು ಕೊಡ ಅಂತ ನೀ ಇದ್ರೆ ಕೊಡ ಅಂತ ನಾ ಏನು ಕೇಳಾಕ ನಿನ್ನ ಹಸಿ ಬ ಬರ್ತಡಿ ಬ ಐತಿ ಮತ್ತೆ
ಇಲ್ಲ ಇಲ್ಲ ಇಲ್ಲ, ಅದೇ ಬರೋ ನೀ ಅದೇನು ಸಿಟ್ಟಿಲ್ಲ, ಓಡಾಡಕ್ಕೆ ಬಂದೈತೆ ಅದೇನೀಗ. ಹಾಂ ರೀ ಸರಿ
ಸೌಕರ್ ನಮಸ್ಕಾರ. ಯಾವ್ರಿ ಸೌಕರ್?
ಪಟ್ಕೊಂಡ್ರಿ.
ಪಟ್ಕೊಂದಿರಿ?
ಹಾಂ ರೀ,
ಹಾಂ ಹಾಂ. ಎಷ್ಟು ಮೂರು ಜೋಡ್ ತಂದ್ರಿ ಸೌಕರ್?
ಮೂರು ಜೋಡ್ದವ್ರಿ.
ಇವು ಎಷ್ಟು ತಿಂಗಳ ಕರ ಅದಾವ್ರಿ ಸರ್?
ಇದೊಂದು ಎಂಟು ತಿಂಗಳು ಕರ ಆಯ್ತು ರೀ ಅದು.
ಅದನ್ನೊಂದೇ ಕೇಳತ್ತಾರೇನು ರೀ ಅನ್ನಗಳು?
ಅದೊಂದು ಕರ ಆಯ್ತು,
ಹಾಂ ಹಾಂ. ಇದು ಎಂಟು ತಿಂಗಳ ಕರ ಐತ್ರಿ.
ಎಂಟು ತಿಂಗಳು ಕರ ಆಯ್ತು.
ಕಿಮ್ಮತ್ತು ಏನು ಹೇಳ್ತೀರಿ ಸರ್?
ಇದಕ್ಕೆ ನಲ್ವತ್ತೈದು ಹೇಳ್ತಾನೆ ರೀ.
ಕೊಡೋದ್ರಿ
ಕೊಡ್ದ ನಲ್ವತ್ತದು ಆದ್ರೆ ಬಂದು ಕೊಡ್ರಿ.
ನಲ್ವತ್ತರ ಎಡಬಲ್ಲ. ನಂಬರ್ ಅಷ್ಟು ಹೇಳ್ರಿ ಸರ್.
Double nine double zero double five three two six four.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ. ಸುಳಿ ಸೂತ್ರ ಒಳಗೆಲ್ಲ ಬರೋಬ್ಬರ ಐತ್ರಿ.
ಎಲ್ಲ ಚಲೋ ಐತಿ.
ಹಾಂ ಹಾಂ. ಇದಕ್ಕೇನು ಕಿಮ್ಮತ್ತು ಹೇಳ್ತೀರಿ ಸರ್?
ಅದಕ್ಕೆ ಮೂವತ್ತು ಹೇಳ್ತಾನೆ ರೀ.
ಮೂವತ್ತು ಸಾವಿರ ರೀ.
ಹ್ಞೂ
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಅದೊಂದು ಇಪ್ಪತ್ತಾರು ತನಕ ಬಂದ್ರೆ ಕೊಡೋದಿಲ್ಲ ಯಾಕೆ.
ಇಪ್ಪತ್ತಾರು ರೀ.
ಹ್ಞೂ
ಒಳ್ಳೇದು ರೀ. ಈ ಎತ್ಕೊಳ್ರಿ
ಅದಕ್ಕೆ ದೇಡ್ ಲಕ್ಷ ಹೇಳ್ತಾರೆ.
ಜೋಡಿಗಿರ? ಹಾಂ ಹಾಂ. ಸಮಾಧಾನ ಅದಾವ್ರಿ ಇವ?
ಹ್ಞೂ
ಅದಾವನ. ಹಾಂ ಐತಿ ಮಾತಾಡಿ.
ಆಯ್ತು. ಇಲ್ಲ ಇಲ್ಲ ಆಯ್ತು, ಅದು ನೋಡಿ ನಾವು.
ಇವ್ ಇವ್ರ ದೇಡ್ ಲಕ್ಷ ರೂಪಾಯಿ ಕಿಮ್ಮತ್ತು ಹೇಳ್ತಾರೆ.
ಹಾಂ ಇಡೀ ಕೈ
ಏ ರಜಾ ಹತ್ತದಿಲ್ಲ
ಎಡಕ್ಕೆ ಯಾವ್ರಿ ಸೌಕರ್ಯ ಐತ್ರಿ?
ಹತ್ತಲ್ಲ ಅಂದ್ರೆ ಹಂಗೆ ಹಂಗೆ
ಎಡಕ ಬಲಕ ಯಾವ್ರಿ?
ಅಂತದಿದ್ರ ಅನ್ನ ಸುಳ
ಹಾಂ
ಎರಡು ಎರಡು ಕಡೆ ಹೋಕ್ಕವ್ರಿ. ಹಾಂ ಹಾಂ.
ಎಂಟು ಸಾವಿರ ರೂಪಾಯಿ ತಂದು ಕೊಡು ಹೋಗು ಹೋಗು
ಏಯ್
ಅಂತದ ಅನ್ನ ಅಂದೆ ಅಂದ್ರೆ ನನಗೂ ಕೊಡಾಕ.
ಎಷ್ಟು ಬಂದ್ರೆ ವಿಚಾರ ಐತ್ರಿ ಸೌಕರ್ಯ?
ರೂಪಾಯಿ ತಂದು ಕೊಡು ಹೋಗು.
ಹ್ಞೂ ಹತ್ತೆಂಟ ಇಪ್ಪತ್ತು ಹಂಗೆ ಹಂಗೆ ಹೋಗಕ್ಕ ಅದು ಬದುಕಾರಿ ಅದು ಈ
ಎಷ್ಟು ಬಂದ್ರೆ ವಿಚಾರ ಐತ್ರಿ ಕೊಡೋದ್ರಿ?
ಐತೆ ಎಲ್ಲ ನೋಡಿ ಮಾಡಿ ಮಾಡ ನೋಡಿ ಮಾಡಿ ಮಾಡ ಒಂದು ನೋಡಿ ಮಾಡಿ ಮಾಡ
ಡಾ ವಾದಾರ್ನ ನೆಗಾನ ನೆಗಾನ ಹಿಡ್ದದನೇನೇನು
ಒಂದು ಲಕ್ಷ ಮ್ಯಾಲೆ ನಲ್ವತ್ತು ಸಾವಿರ
ಮಾಡ
ನೆಗಾನ ಹಿಡ್ದ ಸುಮ್ಮನೆ ಒಂದು ಎರಡು ದಿನ ಅಟ್ಟ ಬಂಡಿ ಓಡಾಡಿದಂಗೆ ಮಾಡಿದ್ವು ಇದಕ್ಕೆ ಏಕ ಓಡ್ಲಿಲ್ಲ.
ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಒಳ್ಳೇದು, ಚಂದ ಅದಾವ್ರಿ. ನಂಬರ್ ಗೊತ್ತೈತ್ರಿ ನಿಮ್ದು?
ಎಲ್
ಕೊಡು ಹೋಗು.
ನಂಬರ್ ರೀ, ಮೊಬೈಲ್ ನಂಬರ್. ಹಾಂ ರೀ,
ಬಾಯ್. ಹ್ಞೂ ಅಂದ್ರೆ ಒಯ್ಕೆ ಇರ್ಲಿಕ್ಕೆ ಬಿಡೋಕೆ.
ಗೊತ್ತು. ಹಾಂ, ಇರ್ಲಿ ಬಿಡ್ರಿ.
ಏ ಬೇಡ ಬೇಡಪ್ಪ ನಿಂಗೆ ಯಪ್ಪ
ಇಲ್ಲಿ ಅನ್ನ ಹೇಳ್ಯಾರ, ಅನ್ನ ನಿಮ್ಮವ್ರಲ್ರಿ?
ಎಲ್ಲಿ ಹೋಗ್ಲಿಗಪ್ಪ ಆಮೇಲೆ ಎಲ್ಲಿ
ಹೌದಿಲ್ಲ ರೀ?
ಮ್ಯಾಲೆ ಇಲ್ಲ
ಹಾಂ ಹಾಂ, ಆಯ್ತು.
ಇಪ್ಪತ್ತಾರು ಹಿಡ್ದು ಹೋಯ್ತು ಏನು ಮಾಡ್ತೀವಿ?
ನೀ ಬಿಡಪ್ಪ
ನೀನ ಅನ್ ನೀನ ಅನ್
ನಂಬರ್ ಹೇಳ್ರಿ ಅಣ್ಣ.
ನೆಕ್ಕಿ ಹೇಳು ನನಗೆ.
ನೀನ ಅನ್ನ ಅಂತದ ಅಂತದನ್.
ಹ್ಞೂ
ಡಬಲ್ ನೈನ್
ಹ್ಞೂ
ಹದಿನೆಂಟು ವರ್ಷ ತಂದು ಕುಡಿತಿ
ಎಂಟು ಆರು ಏಳು
ಹೋಗಿ ನೋಡ್ಕೊಲ್ಲ
ಬೇಡ ಬೇಡ, ಎಲ್ಲಿ ಅದೇ ಹೋಗ್ಬಿಡು ಬಿಡು,
ಆರು
ಹೋಗಿ ಹಚ್ಚಿ ಬಿಡು.
ಅದೇ ಹೋಗೋದು ಹಚ್ಚಾಕನ ಪಾಪ.
ಎರಡು ನಾಲ್ಕು
ಏ ಹೌದು ಎಲ್ಲ ಗೋಮೈತೆ ಹೋಲ
ಎಲ್ಲಿ ಏ ಅದು ಇದ್ದಲ್ಲೇ ಬಂದೇನು ಕಡಿಮೆ ಆದಿರ್ಲಿಕ್ಕೆ ನಾನು ಅದಕ್ಕೂ
ಎಂಟು ಮೂರು. ಪಟ್ಕೊಂದಿವಲ್ಲ ರೀ?
ಈಗ ಮತ್ತೆ ನಿಮಗೆ ಯಾವ
ಐವತ್ತು ಹೇಳಕ್ಕೆ ಬರೋದಿಲ್ಲ.
ಹಾಂ ಹಾಂ.
ನೋಡಿ ಎಲ್ಲ ತಗೋ ಹಿಂಗಾಗಿ
ದೇಡ್ ಲಕ್ಷ ಹೇಳ್ತೀರಿ, ಒಂದು ಲಕ್ಷ ನಲ್ವತ್ತು ಸಾವಿರ
ನಾನು ಎಲ್ಲಿ
ನೋಡಿ ಮಾಡಿ ವ್ಯಾಪಾರ ಮಾಡತ್ತೀವಿ ಹೋಗಿ.
ಬನ ಬಂದ್ರೆ ವ್ಯಾಪಾರ ಮಾಡ್ಕೊರಿ. Thank you ಸಕರು.
ಹ್ಞೂ ಅಂದ್ರೆ
ನನ್ನ ಅಲ್ವಾ ಅವರು.
ಹಾಂ, ಬರ್ರಿ ಸರ್, ಬರ್ರಿ.
ಎಷ್ಟು ಒಂದು ಮೂವತ್ತು ರೀ.
ಹಾಂ
ಸೌಕರ್ ಬ್ಯಾಗ್ ಹೆಂಗದವ್ರಿ ಇವ?
ನಾಲ್ಕಲ್ಲಿ ಇದಾವ್ರಿ.
ನಾಲ್ಕಲ್ಲಿ ರೀ? ಎರಡೂ ರೀ? ಒಂದು ಆರಲ್ಲಿ ಒಂದು ನಾಲ್ಕಲ್ಲಿ ರೀ.
ಹಾಂ ರೀ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
ಈಗ ಒಂದು ಮೂವತ್ತು ರೀ.
ಓ ರೀ, ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಒಂದು ಮೂವತ್ತು ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಒಂದು ಹತ್ತಕ್ಕೆ ರೀ.
ಒಂದ್ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಸೌಕರ್ ನಂಬರ್ ಹೇಳ್ರಿ ನಿಮ್ಗೆ.
ಒಂಬತ್ತು ಆರು
ಒಂಬತ್ತು ಆರು
ಮೂರು ಎರಡು ಮೂರು ಎರಡು ನಾಲ್ಕು ಎರಡು ಜೀರೋ ಒಂದು ಏಳು ಮೂರು
ಮೂರು ಎರಡು ನಾಲ್ಕು ಎರಡು ಜೀರೋ ಒಂದು ಏಳು ಮೂರು. ಓಕೆ ರೀ, ಬರ್ರಿ ಅಣ್ಣ, thanks ರೀ. ಆಮೇಲೆ ಇದು ನಿಮ್ದು ರೀ ಸೌಕರ? ಅಲ್ಲ ಸೌಕರ, ಇದು ಹೆಂಗೈತ್ರಿ ಬ್ಯಾಗ?
ಬಾಯಿ ಮಾಡೈತೆ ಅದ.
ಬಾಯ್ ಮಾಡೈತ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಅದಕ್ಕೆ ಐವತ್ತು ಹೇಳ್ತು.
ಐವತ್ತು ಸಾವಿರ ರೀ. ಹಾಂ ಹಾಂ. ಎಡಕ್ಕೆ ಐತ್ರ ಬಲಕ್ಕೆ ಐತಿ ಸೌಕರ?
ಬಲಕ್ಕೈತೆ.
ಬಲಕ್ಕೆ ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಅದು ಒಂದು ನಲ್ವತ್ತು ನಲ್ವತ್ತೆರಡು ಮ್ಯಾಗ ಬಂದ್ರೆ ಕೊಡ್ದು.
ಒಟ್ಟು ನಲ್ವತ್ತರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಬರೋಬ್ಬರ. ಅನ್ನ ಅದಾರಲ್ರಿ, ಚಂದ ಅದಾವ್ರಲ್ಲ ಇವ?
ಹಾಂ.
ಹಾಂ, ಅನ್ನಾಗ ಕೊಡ್ರಲ್ಲ ಮೈಕ್ ರೀ.
ಹಿಡಿ ಇದನ್ನು ತುರ್ಕೊಂಡಾಗ ಹೆಚ್ಚಿಂತ.
ಯಾವ್ರಣ್ಣ?
ಪಟಗುಂದೀವಿ ರೀ.
ಪಟ್ಕೊಂಡೀವ್ರಿ. ಭಾಳ ಚಂದ ಅದಾವ್ರಲ್ಲ. ಹೆಂಗದವ್ರಿ ಬ್ಯಾಗ?
ನಾಲ್ಕೈಲ್ದವ್ರಿ.
ನಾಲ್ಕಲ್ ರೀ, ಎರಡೂ ರೀ?
ಹಾಂ,
ಹಾಂ ಹಾಂ. ಎಡಕ್ಕೆ ಯಾವ್ದು ರೀ ಬಲಕ್ಕೆ ಯಾವ್ದು?
ಎರಡು ಕಡೆ ಹೋಗ್ತದೆ.
ಎರಡು ಎರಡು ಕಡೆ ಹೋಗ್ತಾವೆ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಒಂದು ಐವತ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಐವತ್ತು ಸಾವಿರ.
ಹಾಂ, ಈ ಕಡೆ ಒಂಚೂರು ಹೊಳ್ರಿ ಅಣ್ಣ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಒಂದು ಇಪ್ಪತ್ತರ ಮ್ಯಾಲೆ ಬಂದ್ರೆ ಕೊಡುದು.
ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
Eight one zero five three zero nine one three four.
Eight one zero five three zero nine one three four. Okay, thank you ಅಣ್ಣ. ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ ಯಾವ್ದು?
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ ಅಣ್ಣ.
ಯಾವ್ರಿ ಅಣ್ಣ?
ಮೂಡಲಗಿ ರೀ.
ಮೂಡಲಗಿ ರೀ.
ಹ್ಞೂ ರೀ.
ಊರು ಚಂದ ಐತ್ರಲ್ಲ, ಒಂದೇ ಐತ್ರಿ?
ಹಾಂ, ಒಂದೇ ಐತ್ರಿ.
ಹಾಂ ಹಾಂ. ಹಲ್ಲ ಹಚ್ಚೈತ್ರಿ?
ಹ ಹಚ್ ಎರಡಲ್ಲಿ ಐತ್ರಿ.
ಎರಡಲ್ಲಿ ಐತ್ರಿ ಅಣ್ಣ.
ಹ್ಞೂ ರೀ.
ಎಡಕ್ಕೆ ಐತ್ರ ಬಲಕ್ಕೆ ಐತೆ ಅದ?
ಎರಡು ಕಡೆ ಹೋಕೈತ್ರಿ.
ಎರಡು ಕಡೆ ರೀ.
ಹ್ಞೂ ರೀ.
ಯಾವ ಕಡೆ ಜಾಸ್ತಿ ಹೋಗೈತ್ರಿ?
ಎರಡು ಕಡೆ ನೀವು ಯಾವಾಗ ಬೇಕಾದಾಗ ಕೊಡ್ರಿ, ಎರಡು ಕಡೆ ಹೋಗೋದೈತ್ರಿ.
ಎರಡು ಕಡೆ ರೀ.
ಹಾಂ ರೀ.
ಕೊಳಗಟ್ಟೆ ಇರಲ್ಲ?
ಹಾಂ ರೀ. ಹಾಂ, ಕೊಳಗಟ್ಟೈತ್ರಿ.
ಹಾಂ ಹಾಂ. ಮಟ್ಟೆ ಕೆಲಸ ಎಲ್ಲ ರೀ?
ಹಾಂ ರೀ. ಹಾಂ, ಎಲ್ಲ ಕೆಲಸ ಮಾಡೈತಿ.
ಮಟ್ಟೆ ಕೆಲಸ ಎಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು ಇದಕ್ಕೆ ತೊಂಬತ್ತು ಹೇಳ್ತೀವಿ ರೀ.
ತೊಂಬತ್ತು ಸಾವಿರ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಅರವತ್ತೈದ್ರ ಮ್ಯಾಲೆ ಬಂದ್ರೆ ಕೊಡುದ್ರಿ.
ಅರವತ್ತೈದು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ವ್ಯಾಪಾರ ಮಾಡೋದ್ರಿ.
ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ.
ಶ nine seven four one nine one double eight double nine double nine.
Nine seven four one nine one double eight double nine. Okay, thank you ಅಣ್ಣ.
ಹಾಂ.
ಮತ್ತೆ ಯಾವ್ದವ್ರಿ ನಿಮ್ಮ? ಯಾವಿಲ್ಲ ರೀ?
ಇವ್ರ ಬಂಗಾರ ಮಾರ್ತಾರ.
ಹಾಂ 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 ಹಾಂ. ನಿಮ್ದೇನು ರೀ?
ತೂರೆ. ಏ ರಾಜು, ಏ
ಹೌದ್ರೇನು? ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಎಲ್ಲಿಂದ ಬಂದ್ರಿ ಅಣ್ಣ?
ಮೋಳೆ, ಐನಾಪುರ ಮೋಳೆ ರೀ.
ಮೊಳೆ ರೀ, ಅಥಣಿ ತಾಲೂಕು ರೀ.
ಹ್ಞೂ ಹಾಂ,
ಹಾಂ ಹಾಂ, ಇದು ಒಂಟೆ ಐತ್ರಿ ಅಣ್ಣ?
ಒಂಟಿನ ಐತ್ರಿ.
ಒಂಟೆ ಐತೇನು ರೀ?
ಹಾಂ, ಮಾರೈತ್ರಿ, ಮನ್ಯಾಗ ಕೊಟ್ಟೇವಿ.
ಇದ್ರ ಜೋಡಿದ್ರಿ ಮನೆಯೊಳಗೆ ಕೊಟ್ರಿ. ಬ್ಯಾಗ್ ಹೆಂಗೈತ್ರಿ?
ಇದು ದಂಡೆಲ್ಲ ನಾಟ್ಲತ್ತಾವ ರೀ, ದಂಡೆಲ್ಲ ನಾಟ್ಲದಾವ, ಬಿದ್ದು ಬರ್ಲತ್ತಾವ.
ದಂಡೆ ಎಲ್ಲ? ಹಾಂ ಹಾಂ ಹಾಂ, ಬಿದ್ದು ಬರತ್ತವೇನು ರೀ? ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ತೊಂಬತ್ತು ರೀ.
ತೊಂಬತ್ತು ಸಾವಿರ ರೀ.
ಹಾಂ
ಹೌದು ರೀ. ಷರ್ತಿಗೆ ಆಗ್ಬೋದೇನು ರೀ?
ಹಾಂ, ಸದ್ಯ ಆಗ್ಬೋದು. ಮಿಂಟ್ ಮೇಲೆ ಓಡಿಸಿದ್ದೈತ್ರಿ. ಏಯ್
ನಿಮಿಷದ ಬಂಡಿ ರೀ.
ಓ ಹೋ
ಹೊಸಮೆಟ್ಟನ ಅಂತಲೇ ಹೆಂಗೆ ಮಾಡೋದೈತೇನು ರೀ ಅಣ್ಣ?
ಹಾಂ,
ಹಾಂ ಹಾಂ, ಇದೇ ಮೊದಲನೇ ಸರಿ ಬಂದ್ರಿ ಅಣ್ಣ ಮೂಡಲಗಿಗೆ? ಏನು ಬರ್ತಿದ್ರ?
ಯಾವಾರ ಬ ವಾರ ಬಂದೀವ್ರಿ ಇಲ್ಲಿ.
ದನಗಳು ತಂದಿದ್ದು ಇದೇ ಮೊದಲನೇ ಸರಿ ರೀ.
ಹಾಂ, ಫಸ್ಟ್ನೇ ಸಲ
ಹಾಂ ಹಾಂ, ಎಷ್ಟು ಜೋಡ್ ತಂದ್ರಿ ಅಣ್ಣ?
ಒಂದು ಮೂರು ತಂದೀವ್ರಿ.
ಮೂರು ಜೋಡ್ರಿ. ಇದು ಫೈನಲ್ ಎಷ್ಟು ಕೊಡೋರಣ್ಣ?
ಇದೊಂದು ಎಪ್ಪತ್ತಾರು ರೀ ಫೈನಲ್.
ಒಂದು ಎಪ್ಪತ್ತರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Nine seven four one
Nine seven four one two six five one two zero.
two six five one two zero zero.
ಹಾಂ, ಆಯ್ತೈತೇನು ರೀ ಅಣ್ಣ? ಆಯ್ತೈತ್ರಿ.
ಏ ಹಾಯಂಗಿಲ್ಲ ರೀ.
ಸ್ನೇಹಿತರೆ, ಇದು ನಿಮಿಷದ ಬಂಡಿಗೆ ಹಾಕಿದ್ದು ಎತ್ತೈತಿ ಇದು. ದಂಡೆಲ್ಲ ಏನೋ ಬಿದ್ದು ಬರತ್ತವಂತ ತೊಂಬತ್ತು ಸಾವಿರ ಹೇಳಿ ಎಪ್ಪತ್ತು ಸಾವಿರ ಬಂದ್ರೆ ವ್ಯಾಪಾರ ಮಾಡ್ಕೊತಂತಾರೆ. ಅಥಣಿ ತಾಲೂಕು ಮೊಳೆದ್ದಿದು. ಇವರು ಇಲ್ಲಿ mudalagi ಪೇಟೆಗೆ ಇದು ಮೊದಲನೇ ಸರಿ ಬಂದಾರೆ. ಹಾಂ, ಆಯ್ತು ರೀ ಅಣ್ಣ, ಮತ್ತು ಮುಂದಿನ ವಾರ ಬರ್ರಿ. ಹಿಂಗೆ ದನಗಳು ತೊಗೊಂಡು ನಮ್ಮ ಪ್ಯಾಟಿಗೆ ನಮ್ಮ ಪ್ಯಾಟಿಗೆ ಬರುತ್ತೆ ಬರ್ರಿ ದನಗಳು.
ಹೋ ರೀ. ಏ ಹಿಂಗಾರ ಮತ್ತು ದನ ಆ ಕಡೆ ಮಾರಾಟ ಕಮ್ಮಿ ಐತೆ ಅಣ್ಣ, ಈ ಕಡೆ ಬರೋದು ರೀ.
ಹೌದೇನ್ರಿ? ಆ ಕಡೆ ಕಡಿಮೆ ಐತೇನ್ರಿ?
ಹಾಂ,
ಹಾಂ, ಯಾಕ್ರಿ ಅಣ್ಣ?
ಹೆಂಗಾರ ವ್ಯಾಪಾರ ಇಲ್ಲ ರೀ.
ವ್ಯಾಪಾರ ವ್ಯಾಪಾರ ಡಿಮ್ ಆಗೈತೇನ್ರಿ?
ಹಾಂ, ಎಲ್ಲ ದಂಧೆ ಚಾಲು ಇದಾರ ದಂಧೆ ರೀ.
ಹಾಂ, ಶ್ರಾವ ಶ್ರಾವಣ ಅಣ್ಣ ಅಂದ್ಲೆ ಅಷ್ಟು. ಹಾಂ ಹಾಂ, ಒಳ್ಳೇದು ರೀ. ಮತ್ತೆ ಎಲ್ಲೆಲ್ಲಿ ಹೋಗ್ತೀರ ಅಣ್ಣ ನೀವು?
ಓ ರಾಯಬಾಗ್ ಸಂತಿ ಇದು ಒಂದ ರೀ, ಇದು ಒಂದ ರಾಯಬಾಗ್.
ರಾಯಬಾಗ್ ಸಂತಿ ಬಿಟ್ಟರೆ ಇದೊಂದ ಎರಡರ.
ಎಲ್ಲೂ ಮನ್ಯಾಗ ಮಾರ್ತಾವ್ರಿ ನೀವು.
ಒಳ್ಳೇದು. ಮನ್ಯಾಗ ಮಾರ್ತವೇನ್ರಿ? ಎಷ್ಟು ಇರ್ತಾವ್ರಿ ಕಾಯಮ?
ಮನ್ಯಾಗ ಹತ್ತು ಹನ್ನೆರಡು ಅದಾವ್ರಿ ಖಾಯಮ.
ದೊಡ್ಡವನ್ನ ಕಟ್ತೀರಿ?
ಹಾಂ, ಏಳ್ಗೇನು ಎಲ್ಲ ಅದು.
ದೊಡ್ಡ ಮಾಪಿನವನ ರೀ?
ಹೌದು
ಹಾಂ ಹಾಂ, ಯಾರ ನಿಮಗೆ ಕೇಳ್ರೆ ಅವ್ರಿಗೆ ನೀವು ವಾಟ್ಸಪ್ ಅಂತೂ ಮಾಡ್ತಿರಲ್ಲ, ಇದ್ದಿದ್ದು ಮಾಡ್ತಿರಲ್ಲ?
ಹೌದು ಮಾಡ್ತೀವಿ.
ಓಕೆ ರೀ. ಇನ್ನೊಂದು ನಂಬರ್ ಹೇಳ್ರಿ ಅಣ್ಣ.
Nine seven four one two six five one two zero.
ಹಾಂ ರೀ ಹಾಂ ರೀ, Okay, thank you ಅಣ್ಣ. Five one two zero last ಅಲ್ರಿ. Thank you. ಸ್ನೇಹಿತರೆ, ಇಲ್ಲಿ ಚೋಟಾ ಮಾಲೀಕರು ಅದಾರ ಇಬ್ರು. ಪುಟ್ಯ ಯಾವರು?
ಮೂಡಲ್ಗೆ ಅಣ್ಣ.
ಮೂಡಲ್ಗೆ.
ಹಾಂ, ಏನ?
ಎಷ್ಟು ಜೋಡ್ ಕಟ್ಟಿದಿ ಇವತ್ತ? ಎಷ್ಟು ಜೋಡ್ ಕಟ್ಟಿದಿ?
ಒಂದ ಜೋಡನ.
ಒಂದು ಜೋಡ. ಪಪ್ಪ ಎಲ್ಲಿ ಹೋಗ್ಯಾರ?
ಹಾಂ, ಚಾ ಕುಡಿಯಾಕ ಯಾರ?
ಚಾ ಕುಡಿಯಾಕ?
ಹಾಂ,
ಹಾಂ, ಚಂದ ಅದಾವಪ್ಪ. ಬ್ಯಾಗ್ ಹೆಂಗದಾವ ಇವ?
ಎರಡು ಎರಡಲ್ಲಿ.
ಎರಡು ಎರಡಲ್ಲಿ ಐದೊತ್ತು ಏನಿಲ್ಲ.
ಹಾಂ, ಇಲ್ಲ.
ಹಾಂ ಹಾಂ, ಏನೇನು ಕೊಳಗಟ್ಟೆ ರೂಪಾಯಿ ಇರ್ತರಲ್ಲ?
ಬಂಡಿ ಬಂಡಿ ಮತ್ತು ರೆಂಟಿ ದಿಂಡ.
ಹಾಂ, ಎಲ್ಲ ಹೋಗ್ಯಾವ?
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಒಂದು ಇಪ್ಪತ್ತೇನು.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಎಷ್ಟು ಬಂದ್ರೆ ವಿಚಾರ ಐತೆ?
ಒಂದು ಹತ್ತು ಬಂದ್ರೆ ಕೊಡ್ತೇನೆ.
ಒಂದು ಲಕ್ಷ ಹತ್ತು ಸಾವಿರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ನಂಬರ್ ಅಷ್ಟು ಹೇಳಪ್ಪಿ.
ಒಂಬತ್ತು ಒಂಬತ್ತು.
ಒಂಬತ್ತು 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 ಎಂಟು ಜೀರೋ
ಒಂಬತ್ತು. ಎಂಟು ಜೀರೋ. ಒಂಬತ್ತು ಜೀರೋ ಒಂಬತ್ತು ಜೀರೋ.
ಒಂಬತ್ತು ಜೀರೋ ಎರಡು ಆರು ನಾಲ್ಕು ಒಂದು.
ಎರಡು ಆರು. ನಾಲ್ಕು ಒಂದು. ಒಂದು.
ಓಕೆ. ಏನಪ್ಪ ನಿನ್ನ ಹೆಸ್ರ?
ಬಸವರಾಜನ.
ಬಸ್ಸು.
ಹಾಂ.
ಅಣ್ಣನ ಎಲ್ಲಿ ಬಿಟ್ಟೆ ಅವತ್ತ?
ಹಾಂ, ಮನ್ಯಾಗ ಅವನು.
ಯಾಕೋ
ಈ ವಾರ ಬರಲಿಲ್ಲ.
ಬರಲಿಲ್ಲ?
ಹಾಂ.
ಬೇಸರ ಬಂದಿತ್ತು.
ಹಾಂ.
ಹಾಂ ಹಾಂ. ಇವತ್ತು ನೀನ ಬಿಡಪ್ಪ ರಾಜ.
ಹಾಂ.
ಹಾಂ, ಆಯ್ತಾಯ್ತು. ಮುಂದಿನ ವರ್ಷ ಸಿಗೋಣಪ್ಪ. ಮತ್ತೆ ಯಾವ್ದಾವ ನಿಮ್ಮ?
ಮತ್ತೆ ಇಲ್ಲ.
ಇದೊಂದೇ ಜೋಡ.
ಹಾಂ.
ಹ್ಞೂ. ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ತಾವು ಮಾಡೋ ಕಮೆಂಟ್ ಹೆಚ್ಚೆಚ್ಚು ಜನಕ್ಕೆ ಈ ವಿಡಿಯೋನ ತಲುಪಿಸ್ತೈತಿ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. Thank you all.